ಇದರಲ್ಲಿ ಶುಗರ್ ಫ್ಯಾಕ್ಟ್ರಿ ಮೀಟಿಂಗ್ ಕರೆದಿದ್ರು. ಶುಗರ್ ಫ್ಯಾಕ್ಟ್ರಿ ಮೀಟಿಂಗ್ ಕರೆದಿದ್ದಾಗ ಅಲ್ಲಿ ಮಾತಾಡ್ತಾ ಮಾತಾಡ್ತಾ ಅವರಲ್ಲೇ ಒಬ್ರು ಹೇಳಿದ್ರು, ಏನು ಮರಗಳ ಕಡ್ದು ನಿಮ್ಮ ಮನೆಗೆ ಸಾಗಿಸ್ಕೊಂಡಿದ್ದೀರಿ ಅಂತ ನಿಮ್ಮ ಮೇಲೆ ಅಪವಾದ ಬಂದದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಅಧ್ಯಕ್ಷರನ್ನ ಕೇಳಿದಾಗ ಅಧ್ಯಕ್ಷರು ಹೌದು ನಾಗರಾವ್ ಬಂದಿತ್ತು, ನಾಗರಾವ್ ಬಂದದ್ಕೆ ಆ ಮರ ಕಡ್ದು ಅಂತ ಹೇಳಿದ್ರು. ಆಗ ಸುನಂದಮ್ಮರು ಹೇಳಿದ್ರು, ಈಗ ಮನೆಯೊಳಗೂ ಹಾವು ಬರ್ತದೆ, ಮೊನ್ನೆ ಕೆಡಗು ಕಾದ. ಅದೇ ರೀತಿ ಅವರು ಎಷ್ಟು ಮರ ಕಡ್ದವ್ರೆ ಅಂದ್ರೆ 13 ಮರ ಕಡ್ದವ್ರೆ. ನಾಗರಾವ್ ಬಂದದ್ಕೆ 13 ಮರ ಕಡಿಬೋದಾ? ಮೊನ್ನೆ ಈಗ ಮೆಡಿಕಲ್ ಕಾಲೇಜ್ ಒಳಗೆ ನಾಗರಾವ್ ಬತ್ತು, ಮೆಡಿಕಲ್ ಕಾಲೇಜ್ ಬೆಳೆಸ್ಬಿಟ್ರ? ಈಗ ಸ್ವಲ್ಪ ದಿವಸದಲ್ಲಿ ಅದರಲ್ಲಿ ವಿಧಾನಸೌಧದೊಳಗೂ ಹಾವು ಬಂದಿತ್ತು, ವಿಧಾನಸೌಧ ಕೆಡಬಿಟ್ರ? ಇಲ್ಲ ಅಲ್ವಾ? ಅಲ್ಲಿ ಅವುಗಳು ಜಾಸ್ತಿ ಅಲ್ಲ. ಹಂಗಾಗಿ ಅದೇನು ಮಾಡಿಲ್ಲ. ಆಮೇಲೆ ಏನು 4.4 ಕೋಟಿ 33 ಲಕ್ಷ ಲಾಭ ಬಂದದೆ ಅಂತ ಹೇಳವ್ರೆ. ಅದೇ ರೀತಿ ಇನ್ನೊಂದು ಪತ್ರ ಬರ್ದವ್ರೆ, ಏನಂತ ಮುಖ್ಯಮಂತ್ರಿಗೆ ಬರ್ದವ್ರೆ, 33 ಕೋಟಿ ನಷ್ಟ ಆಗದೆ ಅದನ್ನ ತುಂಬಿಕೊಡ್ಬೇಕು ಅಂತ ಅದೇ ಜಿಲ್ಲಾ ಇದು ಏನು ಅಧ್ಯಕ್ಷರು ಬರ್ದವ್ರೆ. ಈ ರೀತಿ ಇದು ನಡವಳಿಕೆ ಸರಿ ಇದ್ದದ? ಏನು ಒಂದು ಮರಕ್ಕೆ ಒಂದೇ ಒಂದು ಆ ನಾಗರಾವ್ ಬಂದ್ರೆ 13 ಮರ ಕಡಿಯುವಂಥದ್ದು ಇದ್ದದ. ಅದನ್ನೆಲ್ಲ ಬಗ್ಗೆ FIR ಕೂಡ ಆಗದೆ, FIR ಆಗಿ ಯಾವುದೇ ರೀತಿ ಕ್ರಮ ಆಗಿಲ್ಲ, FIR copy ಕೂಡ ಇಲ್ಲದೆ ನಮ್ಮ ಹತ್ರ.
ಅದೇ ರೀತಿ ಏನು ಜಮ್ಮು ಕಾಶ್ಮೀರದಲ್ಲಿ ಹಿಂದೂಗಳ.